Like an angel girl, gotta, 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 gotta love you, girl. Gotta, gotta be a silent girl, and baby, just drive me crazy, girl. Check my girl and a beautiful girl. Gotta, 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 got you, girl. Baby, just you go, go, check him out, go, go, check him out, check him out, gotta, gotta, go.
ಈಗ ಈಗ ಶುರುವಾಯಿತು ಕವಿ ಬರೆದ ನಾಟಕದ ಮುನ್ನುಡಿ. ಈ ಮಹೇಂದ್ರನನ್ನ ಹೆಸರಿಗೆ ಮಾತ್ರ ಗಂಡನಾಗಿಟ್ಟುಕೊಂಡು ನನ್ನ ಮನ ಬಂದ ದುಂಬೆತ್ತಿ ಹಾಗೆ ಕಾಲ ಕಳಿಬೇಕು ಅಂತ ನಾನು ಮಾಡಿದ್ರೆ ಈ ಮನೆಗೆ ಕಾಲಿಟ್ಟ ತಕ್ಷಣನೇ ಈ ಮುದಿ ಗುಂಪುಗಳಿಂದ ನನಗ ಅವಮಾನ. ನನಗಾದ ಸೇಡನ್ನ ತೀರ್ಸ್ಕೊಳ್ಳದೆ ಹೋದ್ರೆ ನನ್ನ ಹೆಸರು ಶರವೇಗದ ಶರ್ಮಿಳನೇ ಅಲ್ಲ. ನನ್ನ ಸೆಳೆದ ಚೋಲೆಯಲ್ಲಿ ಇವರನ್ನ ಸುಟ್ಟು ಭಸ್ಮ ಮಾಡದೆ ಹೋದ್ರೆ ಮೈ ನಾಯಕಿ ನಹಿ ಕಲ್ಲಾಯಕೆ ಹೋ, ಮೈ ಜೀರೋ ನಹಿ, my lady tiger, I am villain.
ಇದಿರ ಮಡಿಯಲ್ಲಿ ಸಿಗರೇಟ್ ವಾಸನೆ ಬರ್ತಾ ಇದೆಯಲ್ಲ. ಸುಮ್ದೆ ಸುಮ್ದೆ ಏನ್ ಮಾಡ್ತಾ ಇದ್ದೆ ಮನೆಯಲ್ಲಿ?
ಮಾವ ಈಗ ಬಂದ್ರ?
ಹೌದಮ್ಮ. ನಿಮ್ಮ ಅತ್ತೆ ಎಲ್ಲಿ ಹೋಗಿದ್ದಾಳೆ?
ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ ಮಾವ.
ಮತ್ತೆ ನಿನ್ ಗಂಡ?
ಅವರು ಈಗಷ್ಟೇ ಸ್ನೇಹಿತರ ಭೇಟಿ ಆಗ್ತೀನಂತ ಹೊರಗಡೆ ಹೋದ್ರು.
ಹಾಗಾದ್ರೆ ಭದ್ರವಾಗಿ ತೆಗೆದಿಡಮ್ಮ.
ಏನ್ ಮಾವ ಇದು?
ಅದರಲ್ಲಿ ಹಣ ಇದೆ.
ಹಣನಾ?
ಹೌದು, ನಿನ್ನ ಗಂಡ ತನ್ನ ತಾಯಿ ಹತ್ರ ಅಪ್ಪನ ಪೆನ್ಷನ್ ಹಣದ ಮೇಲೆ ಸಾಲ ತೆಗೆದುಕೊಂಡು ಬಾ, ಸಾಲ ತೆಗೆದುಕೊಂಡು ಬಹಳಷ್ಟು ಒತ್ತಾಯ ಮಾಡ್ತಾ ಇದ್ದಂತೆ. ಸುಮತಿ ಬಂದು ನನಗೆ ಪದೇ ಪದೇ ಕಿರಿಕಿರಿ ಮಾಡ್ತಾ ಇದ್ದಳು. ಅವಳಿಗೆ ಮಗ ಅಂದ್ರೇನೆ ಪಂಚಪ್ರಾಣ.
ಹೌದು.
ಯಾಕಂದ್ರೆ ಅವನ ಸುಖ ಸಂತೋಷ ತನ್ನ ಸುಖ ಸಂತೋಷನ ಕಾಣ್ತಾಳ. ಅವರಿಬ್ಬರು ಚೆನ್ನಾಗಿರ್ಬೇಕು ಅನ್ನೋ ದೃಷ್ಟಿಯಿಂದ ಬ್ಯಾಂಕಿಗೆ ಹೋಗಿದ್ದೆ. ಬ್ಯಾಂಕ್ ಮ್ಯಾನೇಜರು ಪೆನ್ಷನ್ ಹಣದಲ್ಲಿ ಸಾಲ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು ಕೂಡ ಬಹಳಷ್ಟು ಒತ್ತಾಯ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡು ಸಾಲ ತಕೊಂಡು ಬಂದಿದ್ದೀನಿ.
ಮತ್ತೆ
ಈ ಹಣನ ನಿನ್ನ ಗಂಡ ಬಂದ ತಕ್ಷಣ ಕೊಟ್ಟು ಬಿಡಮ್ಮ.
ಸರಿ ಮಾವ.
ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗಿ ಬರ್ತೀನಿ.
ನಿಂತ್ಕೊಳ್ಳಿ ಮಾವ, ಹೊರಗಡೆಯಿಂದ ಬಂದಿದ್ದೀರಾ, ಬಾಯಾರಿಕೆ ಆಗುತ್ತೆ. ನೀವು ಕೊಡೋದಿಕ್ಕೆ ಅಂತ ತಣ್ಣನ ಮಜ್ಜಿಗೆ ತಂದು ಕೊಡ್ತೀನಿ, ಕುಡಿದು ಹೋಗಿರಂತೆ.
ಬೇಡಮ್ಮ, ಯಾಕೋ ನನ್ನ ಮನಸ್ಥಿತಿ ಇವತ್ತು ಸರಿಯಾಗಿಲ್ಲ. ಸ್ವಲ್ಪ ನೀರು ತಂದು ಕೊಡು ಸಾಕು.
ನೀರ? ಸರಿ ಮಾವ, ಇವಾಗ್ಲೇ ತರ್ತೀನಿ.
ಹೇ ಭಾರತ್ ಮಾತೆ, ಮಗನಿಗೆ ಜನ್ಮ ನೀಡಿದ ತಪ್ಪಿಗಾಗಿ, ನನ್ನ ಹೆಂಡತಿಯ ಸುಮತಿಯ ಮನಃಶಾಂತಿಗಾಗಿ ನಿನ್ನ ಸೇವೆ ಮಾಡಿ ಪ್ರತಿಫಲಾಗಿ ಬಂದ ಹಣವನ್ನೆಲ್ಲ ಮಗನಿಗೆ ದಾರಿ ಎರೆದು ಕೊಟ್ಟುಬಿಟ್ಟೆ. ಸಾಲದಕ್ಕೆಂದ ಕೊನೆಗಾಲದಲ್ಲಿ ಆಸರೆ ಆಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತಕೊಂಡು ಬಂದ್ಬಿಟ್ಟೆ. ಇದ್ರ ಮಗನ ಮೇಲೆ ವ್ಯಾಮೋಹ ಅನ್ನಬೇಕು, ತಂದೆಯ ಅತಿಯಾದ ಕುರುಡು ಪ್ರೀತಿ ಅನ್ನಬೇಕು, ಏನ ತಂದೆಯ ದಡ್ಡತನ ಅನ್ನಬೇಕು, ಇದೊಂದು ತಿಳಿಯದಾಗಿದೆ. ನೋಡೋಣ ಆ ಭಗವಂತ ಹೇಗೆ ದಾರಿ ತೋರಿಸ್ತಾನೋ ಹಾಗೆ ಜೀವನ ಸಾಕ್ಷಿದ್ರಾಯ್ತು.
ಮಾವ ತಗೊಳ್ಳಿ ನೀರು.
ಏನ್ ಮಾಡ್ತಾ ಇದೀಯ? ಏನ್ ಮಾಡ್ತಾ ಇದೀಯಾ?
ಮಾವ, ಹೆಣ್ಣಾದ ನಾನೇ ಲಚ್ಚಿ ಬಿಟ್ಟು ಕೇಳ್ತಾ ಇದ್ದೀನಿ, ಈ ನಿಮ್ಮ ಗಟ್ಟುಮುಟ್ಟದ ಬಾಹುಗಳಲ್ಲಿ ಒಂದೇ ಒಂದು ಸಲ ನನ್ನನ್ನ ಬಿಗಿಯಾಗಿ ತಪ್ಪಿಕೊಳ್ಳಿ.
ನಾನು ಕಾಣ್ತಾ ಇರೋದು ಇದೊಂದು ಕೆಟ್ಟ ಕನ್ಸ.
ಕನಸಲ್ಲ ಮಾವ, ನೀನು ಮನಸ್ಸು ಮಾಡಿದ್ದೆ ಆದ್ರೆ ಇದನ್ನ ಖಂಡಿತ ನಾನು ಸಾಕಾಡ್ತೀನಿ. ನಿನಗಾಗಿ ಮಂಚ ಸಿದ್ಧವಾಗಿದೆ, ಮಂಚದ ಮೇಲೆ ನಾಲಾಗಿಸು ಬಾ.
ಪಾಪಿ, ನಿನ್ನ ನನ್ನ ಮಗಳು ಅಂತ ತಿಳ್ಕೊಂಡಿದ್ದೆ. ಲಜ್ಜೆ ಬಿಟ್ಟು ನಿನ್ನ ಮಂಚದ ಕಡೆ ಹೆಜ್ಜೆ ಹಾಕದ್ ಕರಿತಾ ಇದೀಯ ನನ್ನ. ನಿನ್ನ ಹೆಣ್ಣಲ್ಲ, ಹೆಮ್ಮಾರಿ. ಈ ಮನೆಯನ್ನು ಚಿತ್ರ ಚಿತ್ರ ಒಡಗಿಲ ಬಂದ ಸುನಾಮಿ ನೀನು. ನಿನಗೆ ಹಣದ ದಾಹ ಮಾತ್ರ ಹೆಚ್ಚಾಗಿದೆ ತಿಳ್ಕೊಂಡಿದ್ದೆ. ಈಗ ಅರ್ಥ ಆಗ್ತಾ ಇದೆ ನನಗೆ, ಕಾಮದ ಪಿತ್ತ ನಿನ್ನೆತ್ತಿಗೆ ಏರಿದೆ ಅಂತ. ನೋಡು, ಇದನ್ನ ಇಷ್ಟಕ್ಕೆ ಮುಗಿತು. ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ಲದೆ ಹೋದ್ರೆ ಈ ಮೇಜರ್ ಸೂರ್ಯ ನಿನ್ನೊಂದು ಮುಖ ನೋಡ್ಬೇಕಾದ ಹುಷಾರ್.
ಅಬ್ಬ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 . ಕೋಪ ಮಾಡ್ಕೊಂಡ್ರೆ ಅದೆಷ್ಟು ಮುದ್ದ ಕಾಣ್ತೀಯ ನನ್ನ ಮಿಲ್ಟ್ರಿ ಮಾವ. ನೋಡಿ ಮಾವ, ಈ ಶರ್ಮಿಳ ಜೀವನದಲ್ಲೆಲ್ಲೋ ಆಸೆ ಪಟ್ಟಿಲ್ಲ. ಆಸೆ ಪಟ್ಟಿದ್ದನ್ನ ಬೇರೆ ಬಿಟ್ಕೊಡೋ ಮಾತೇ ಇಲ್ಲ. ಕಾಲು ಹಿಡಿದಾದ್ರೂ ಸರಿ, ಕಾಲು ಮುರಿದಾದ್ರೂ ಸರಿ, ನನ್ನ ಆಸೆ ತೀರ್ಸ್ಕೊ ಬಿಡೋ ಮಗಳೇ ಅಲ್ಲ. ಸುಮ್ನೆ ನನ್ನ ಮಾತು ಕೇಳಿ, ಮನೇಲಿ ಯಾರು ಇಲ್ಲ, ನನ್ನ ಕಾಮದಾಸೆ ಈಡೇರಿಸು ಬಾ.
ನೀತಿ ಕೆಟ್ಟವಳೇ, ನಿನ್ನ ಮೋಹ ಜಾಲದಲ್ಲಿ ಬೀಳಲು ನಾನು ಕಾಮುಕ ಅಲ್ಲ. ಈ ದೇಶದ ಹೆಮ್ಮೆಯ ಸೈನಿಕ ನಾನು. ಪ್ರಾಣ ಪ್ರಾಣ ಬೇಕಾದ್ರೂ ಕೊಟ್ಟೇನು, ಇಂಥ ಹೇಸಿ ಕೆಲಸಕ್ಕೆ ಮಾತ್ರ ಕೈ ಹಾಕಲಾರೆ. ಈ ನನ್ನ ಪವಿತ್ರವಾದ ಪುಣ್ಯಭೂಮಿ ಮೇಲೆ ಸೀತೆ, ಸಾವಿತ್ರಿ, ಮಾಸತಿ ಅನುಸೂಯ, ಅಷ್ಟೇ ಏಕೆ ಬುದ್ಧ, ಬಸವ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ ಹುಟ್ಟಿದ ನಾಡಿದು. ಇಂಥ ಸಂಸ್ಕೃತ ಭರಿತ ನನ್ನ ದೇಶದಲ್ಲಿ ಹಿಂದ ಹೀನ ಮನಸ್ಥಿತಿಯಳು ನನ್ನ ಮನೆ ಸೊಸೆ. ವಾಕರಿಕೆ ಆಗ್ತಾ ಇದೆ ನನಗೆ, ವಾಕರಿಕೆ ಆಗ್ತಾ ಇದೆ.
ಆಗತ್ತೆ ಮಾವ, ಆಗದೆ ಇನ್ನೇನು ಮಾಡುತ್ತೆ? ಪುಣ್ಯ ಭೂಮಿ, ಏನಿನ ಪುಣ್ಯ ಭೂಮಿಯಲ್ಲಿ ರಾವಣ, ಕೀಚಕ, ವೀರಪ್ಪನ್, ನಿತ್ಯಾನಂದ ಇವ್ರುಗಳು ಹುಟ್ಟಿಲ್ವೇನ್ರಿ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ? ಅಷ್ಟೇ ಯಾಕೆ, ಅಣ್ಣ ತಂಗಿನ ಸೋಗ್ ಹಾಕಿ ಚಕ್ಕಂದಾಡರಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಅಣ್ಣನ ಹೆಂಡತಿ ಅಂದ್ರೆ ಹೆತ್ತ ತಾಯಿ ಸಮಾನ. ಅಂತೊಳೆದು ಕದ್ದು ಕಾಮದಾಟ ಆಡೋರಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಪ್ರಾಣಿಗೆ ಪ್ರಾಣ ಕೊಡೋ ಸ್ನೇಹಿತ ಹೆಂಡತಿಯನ್ನೇ ಆ ಡಗಲೆಲ್ಲ ಓಡಿಸ್ಕೊಳ್ಳೋಷ್ಟಿಲ್ಲ ಈ ನಿಮ್ಮ ಪುಣ್ಯ.
ಭೂಮಿಯಲ್ಲಿ. ಮಾವ, ಏನ ಪುಣ್ಯ ಭೂಮಿ ಹರಿಕತೆ ಇಷ್ಟು ಸಾಕು ಅಥವಾ ಇನ್ನೂ ಏನಾದ್ರೂ ಹೇಳ್ಬೇಕು? ನೋಡಿ ಮಾವ, ಸುಮ್ನೆ ನನ್ನ ಮಾತು ಕೇಳಿ ಒಂದೇ ಒಂದು ಸಲ ನನ್ನ ಆಸೆ ಈಡೇರಿಸು ಬಾ.
ಮುಚ್ಚೆ ಬಾಯಿ ಹುಚ್ಚು ನಾಯಿ. ಅಣ್ಣ ಯಾರು, ತಮ್ಮ ಯಾರು, ಮಾವ ಮೈದನ ಈ ಸಂಬಂಧಗಳ ಅರ್ಥವೇ ಗೊತ್ತಿಲ್ಲ ಹುಚ್ಚು ನಾಯಿ ನೀನು. ಇನ್ನೊಂದು ಕ್ಷಣ ನನ್ನ ಕಣ್ಣ ಮುಂದೆ ನಿಂತ್ರೆ ನಿನ್ನ ಜೀವಂತವಾಗಿ ಹುಗಿದು ಬಿಟ್ಟೇನು. ನನ್ನ ತಾಳ್ಮೆ ಕೆಡು ಮುಂಚೆ ನನ್ನ ಮನೆ ಬಿಟ್ಟು ಹೊರಟಾಗ.
ಅಯ್ಯಯ್ಯೋ, ಬಾನ್ರಿ. ರೀ, ನೀವು ಬರೋ ಸ್ವಲ್ಪ ಲೇಟ್ ಆಗಿದ್ರು ಈ ನಿಮ್ಮ ತಂದೆ ಕಾಮಾಗ್ನಿ ಜ್ವಾಲೆಯಲ್ಲಿ ಸುಟ್ಟು ಭಸ್ಮಾಗಿ ಹೋಗ್ತಿದ್ದೀರಾ.
ಏನ್ ಹೇಳ್ತಾ ಇದೀಯ?
ಸತ್ಯವಾಗ್ಲೂ ಹೇಳ್ತಾ ಇದ್ದೀನ್ರಿ, ನೀವು ಕಟ್ರೆ ತಾಳಿ ಮೇಲೆ ಆಣೆ, ನಿಮ್ ಮೇಲೆ ಆಣೆ, ನೀವು ತುಂಬಾ ಪ್ರೀತಿ ಮಾಡು ನಿಮ್ಮ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನ್ರಿ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯ ನೀನು?
ಅಯ್ಯೋ, ಪದೇ ಪದೇ ನನ್ನೇನ್ರಿ ಕೇಳ್ತೀರಾ? ಇಲ್ಲಿ ನಿಂತಿದ್ರೆ ನಿಮ್ಮ ಗಂಡ, ಅವರನ್ನೇ ಕೇಳ್ಕೊಳ್ಳಿ.
ಇಲ್ಲ, ನಾನಿದನ್ನ ನಂಬಲ್ಲ. ಇವ್ರಂತವ್ರಲ್ಲ ರೀ. ಶರ್ಮಿಳಾ ಹೇಳ್ತಿರೋ ಮಾತು ಸತ್ಯನಾ?
ಸುಮ್ದಿ, ಯಾವುದು ಸತ್ಯ, ಯಾವುದು ನಿತ್ಯ? ನಾನೇನು ಹೇಳಿ ನಿನಗೆ? ನನ್ನ ಜೊತೆ ಮೂರು ದಶಕಗಳ ಕಾಲ ಸಂಸಾರ ಮಾಡಿದೀಯಾ, ನಾನೆಂತವನಂತೂ ನಿನಗೆ ಗೊತ್ತಿಲ್ವಾ? ನನ್ನ ಮೇಲೆ ನಿನಗೆ ಅನುಮಾನನ?
ನೀನೇನ್ ಹೇಳ್ತಾ ಇದೀಯಾ? ಇವ್ಳು ಏನ್ ಹೇಳ್ತಾ ಇದ್ದಾಳೆ? ನಾನೇನ್ ಕೇಳ್ತಾ ಇದೀನಿ? ಏನ್ ಕತೆ?
ಅಪ್ಪ ಮಹೇಂದ್ರ, ಕಣ್ಣಿಗೆ ಕಾಣುವ ದೃಶ್ಯವನ್ನು ಕಂಡು ನಿರ್ಧರಿಸಬೇಡ. ಇದರ ಹಿಂದೆ ಅಡಗಿರುವ ಸತ್ಯಾಸತ್ಯತೆಗಳನ್ನು ಅರಿತು ತೀರ್ಮಾನಿಸು. ಪ್ರತ್ಯಕ್ಷ ಕಣ್ಣರು ಪ್ರಮಾಣಿಸಿ ನೋಡೆಂಬ ಬಲ್ಲವರ ಗಾದೆ ಮಾತನ್ನು ಅರಿತಿಲ್ವೇನು ನೀನು?
ಅಂದ್ರೇನು ಮಾವ ನಿಮ್ಮ ಮಾತಿನ ಅರ್ಥ? ನನ್ನ ಕಾಮದ ಹೆಚ್ಚಾಗಿದೆ, ತೀರಿಸ್ ಬನ್ನಿ ಅಂತ ನಾನೇನಾದ್ರೂ ಕಾಲು ಬಿದ್ದು ಬೇಡ್ಕೊಂಡ? ಇಲ್ಲ, ನಿಮ್ ಮಗನಲ್ಲಿ ಗಂಡಸ್ತನ ಇಲ್ಲ, ಆ ಕೆಲಸ ನೀವೇ ಮಾಡಿ ಬನ್ನಿ ಅಂತ ನಾನೇನಾದ್ರೂ ಕಾಲು ಬಿದ್ದು ಬೇಡ್ಕೊಂಡೇನ್ರಿ? ಇನ್ನೇನ್ರಿ ಮತ್ತೆ ಇದು ವಿಷಯ ಇದ್ದಾಗೆ ಹೇಳ್ತಿದ್ರೆ ಯಾರು ಮಾತು ನಂಬ್ತಾ ಇಲ್ವೇ? ನಾನೇನ್ ಮಾಡ್ಲಿ, ಎಲ್ಲಿಗೂ ಹೋಗ್ಲಿ ರೀ.
ಮಾಡ್ಬಿಟ್ಟೆ.
ನಾನ್ ತುಂಬಾನೇ ತಪ್ಪು ಮಾಡಿಬಿಟ್ಟೆ. ಇದು ಗೋವುಗಳ ನಂದನವನ ಎಂದು ತಿಳ್ಕೊಂಡು ಈ ಸುಂದರವಾದ ನಂದನವನಕ್ಕೆ ನಿನ್ನನ್ನು ಕರ್ಕೊಂಡು ಬಂದೆ. ಇಂಥ ಸುಂದರವಾದ ನಂದನವನದಲ್ಲಿ ಒಬ್ಬ ಒಬ್ಬ ಗೋಮುಖ ವ್ಯಾಘ್ರ ಇದ್ದ ಅಂತ ನನಗೆ ಗೊತ್ತಾಗ್ಲಿಲ್ಲ, ನನ್ಗೆ ಗೊತ್ತಾಗ್ಲೇ ಇಲ್ಲ. ಇಷ್ಟಿದ್ರೆ ನೀನು ದೇಶ ಕಾಯಕ್ ಹೋಗಿದ್ಯೋ, ಕಂಡ ಕಂಡ ಹೆಂಗಸರ ಬೆಣ್ಣ ಹತ್ತಿ ತಿರ್ಗಾಕ್ ಹೋಗಿದ್ಯೋ?
ಶಭಾಷ್ ಮಗನೇ, ಶಭಾಷ್. ಅನ್ನದ ಋಣ ತೀರ್ಸಿದ್ರೆ ಪುಣ್ಯವಂತ ಧರ್ಮವಂತ ಮನುಷ್ಯ ಅಂತ ಕರೀತಾರೆ. ದೇಶದ ಋಣ ತೀರ್ಸಿದರೆ ವೀರ ಸೈನಿಕ ಅಂತ ಕರೀತಾರೆ. ತಂದೆ ತಾಯಿಗಳ ಋಣ ತೀರ್ಸಿದರೆ ಉತ್ತಮ ಮಗ ಅಂತ ಕರೀತಾರೆ. ತಂದೆ ತಾಯಿಗಳ ಅಂತರಂಗವನ್ನು ಅರಿತುಕೊಂಡು ಬಾಳು ಉತ್ತಮ ಮಗನಂತೂ ನೀನು ಆಗಲಿಲ್ಲ. ಬೀದಿಲಿ ಹೋಗಿ ಮಾರಿನ ಮನೆ ಕರ್ಕೊಂಡು ಬಂದು ಎತ್ತಪ್ಪನ ಮೇಲೆ ಸಂಶಯ ಪಡುವ ಸಂಶಯ ಪಿಸಾಚಿಯಾದೆ, ಸಂಶಯ ಪಿಸಾಚಿಯಾದೆ.
ತಂದೆಯಾದವನು ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡ್ಬೇಕಪ್ಪ, ಮಾಡ್ಬೇಕು. ಆರು ತಿಂಗಳ ಪೋಲಿಯೋ, ಮೂರು ತಿಂಗಳ ವ್ಯಾಕ್ಸಿನ್ ಮಕ್ಕಳಿಗೆ ಹಾಕಿಸ್ಬೇಕು. ಮಕ್ಕಳನ್ನ ಹತ್ತಾರು ಕಡೆ ಸುತ್ತಾಡಿ ಸುತ್ತಾಡಿ ಒಳ್ಳೆಯ ಸ್ಕೂಲಿಗೆ ಸೇರಿಸಬೇಕು. ತಂದೆಯಾಗಿ ಮಕ್ಕಳಿಗಾಗಿಯೇ ಸ್ವಲ್ಪ ಸಮಯ ಕೊಟ್ಟು ಅವರಿಗೆ ಪ್ರೀತಿಯಿಂದ ಮುತ್ತು ಕೊಟ್ಟು ಹೆಗಲ್ ಮೇಲೆ ಕೊಡಿಸ್ಕೊಂಡು ಈ ಲೋಕದ ಜ್ಞಾನನ ಮಕ್ಕಳಿಗೆ ಇಂಚಿಂಚಾಗಿ ತೋರಿಸ್ಬೇಕಪ್ಪ, ತೋರಿಸ್ಬೇಕು. ನೀನ್ ಯಾವ್ದು ಮಾಡಿದ್ಯಾ ಇದರಲ್ಲಿ? ನೀನು ಯಾವ್ದು ಮಾಡಿದ್ಯಾ ಹೇಳ? ಇದ್ರಲ್ಲಿ ನಾನು ಯಾವುದು ಬಯಸಲ್ಲ. ಆ ನಿನ್ನ ಆತ್ಮ ಸಾಕ್ಷಿಯಿಂದ ಹೇಳು, ನೀನು ಒಂದು ದಿನವಾದ್ರು ನೀನು ಒಂದು ದಿನವಾದರೂ ನನ್ನ ಪಕ್ಕದಲ್ಲಿ ಮಲಗಿ ಈ ಎದೆಯ ಮೇಲೆ ಕೈ ಇಟ್ಟಿದ್ಯಾ ಏನೋ? ತೂ, ನೀ ಎಲ್ಲಿರ್ತೀಯ? ನಿನಗೆ ದೇಶ ಕಾಯುವ ಹುಚ್ಚು. ಆ ದೇಶ ಕಾಯಕ್ ಹೋಗಿದ್ದೀಯಲ್ಲ, ಅಲ್ಲ ಬಿದ್ದು ಸತ್ತು ಹೋಗಿದ್ರೆ ಈ ನಿನ್ನ ಹಾಳಾದ ಮುಖನ ಈ ಕಣ್ಣಿಂದ ನೋಡಿದ್ರೆ ನಾನ್ ತಪ್ಪಿತ್ತು, ನಾನ್ ತಪ್ಪಿತ್ತು.
ಆ ಸಾವಿಗೂ ನನ್ನ ಕಂಡ್ರೆ ಭಯ ಕಣ. ಯುದ್ಧದಲ್ಲಿ ಎದುರಾಳಿಯ ಮೂರು ಬುಲೆಟ್ಗಳು ಈ ನನ್ನ ಗಂಡದ ಗುಂಡಿಗೆರ ಬೇಸಕ್ಕಾಗ್ಲಿಲ್ಲ. ಸತತ ಮೂರು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದೆ. ನನಗಾಗಿ ಇಡೀ ನನ್ನ ದೇಶದ ಜನ ಮನೆ ಮನೆಗಳಲ್ಲಿ, ಮಠ ಮಂದಿರಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಮೇಜರ್ ಸೂರ್ಯನಿಗೇನು ಆಗಬಾರ್ದು, ಮೇಜರ್ ಸೂರ್ಯ ಪ್ರಾಣಾಪಾಯದಿಂದ ಪಾರಾಗಿ ಬರಬೇಕು ಅಂತ.
ಆದ್ರೆ ಇವತ್ತು ನಾನ್ ಜನ್ಮ ಕೊಟ್ಟ ಮಗ ನನ್ನ ವಂಶೋದ್ಧಾರಕ, ನನ್ನ ಕರುಳಿನ ಕುಡಿ, ನನ್ನ ಸಾವನ್ನೇ ಬಯಸ್ತಾ ಇದ್ದಾನಲ್ಲ ಸುಮತಿ. ಸಾರ್ಥಕವಾಗೋಯ್ತು ಕಣೆ ನಮ್ಮ ಬಾಳು, ಸಾರ್ಥಕವಾಗೋಯ್ತು ನಮ್ಮ ಬದುಕು. ಒಬ್ಬನೇ ಒಬ್ಬ ಮಗ, ಮಗನ ಮದುವೆ ಮಾಡಬೇಕು, ಹಾದಿ ಬೀದಿ ತುಂಬಾ ಹಂದ್ರ ಹಾಕಿಸ್ಬೇಕು, ಸಾವಿರಾರು ಬಂಧು ಬಾಂಧವರನ್ನೆಲ್ಲ ಕೂಡಿಸ್ಬೇಕು, ನೂರಾರು ಸ್ನೇಹಿತರು ಕರೆಸ್ಬೇಕು, ಹೆಂಡತಿ, ಮಗ, ಸೊಸೆ, ಮೊಮ್ಮಕ್ಕಳು, ಅಕ್ಕರಿಯ ಸಂಸಾರ ಸಿಹಿ ಸಕ್ಕರೆಯಾಗಿ ಸವಿಬೇಕೆಂದು ಸಾವಿರಾರ ಕನಸನ್ನು ಹೊತ್ತುಕೊಂಡು ರಿಟೈರ್ಡ್ ಆಗಿ ಮನೆಗೆ ಓಡೋಡಿ ಬಂದೆ. ಬಂದ್ ನೋಡಿದ್ರೆ ಎಲ್ಲ ತಿರುಮುರುವು, ಎಲ್ಲ ತಿರುಮುರುವು. ಇದು ಸಂಸಾರ ಅಲ್ಲ ಕಣೆ, ಇದು ಸಂಸಾರ ಅಲ್ಲ, ಇದು ವಿಷ ಸಾಗರ, ಇದು ವಿಷ ಸಾಗರ. ಅಬ್ಬ ಮಹೇಂದ್ರ, ಏನಂದೆ ನೀನು? ಒಂದು ದಿನ ಆದ್ರೂ ಎದಿ ಮೇಲೆ ಕೈ ಇಟ್ಟು ಮಲಗಿಕೊಂಡಿದೀಯಾ ಅಂತ ನನ್ನ ಮೇಲೆ ಆರೋಪಿಸ್ತಾ ಇದೀಯಲ್ಲ.
ಹೌದು, ಮತ್ತೆ ಯಾವಾಗ ಮಲಗಿದೀಯ?
ನಿನ್ನಟ್ಟು ಸ್ವಾರ್ಥಿ ನಾನಲ್ಲಪ್ಪ, ನಿನ್ನಟ್ಟು ಸ್ವಾರ್ಥಿ ನಾನಲ್ಲ. ಕಾಶ್ಮೀರದ ಗಡಿಯಲ್ಲಿ ನಿಂತು ಗಡಿ ಕಾದಿದ್ದೀನಿ. ಗಡಿ ಕಾಯ್ತಿರ್ಬೇಕಾದ್ರೆ ನಿನ್ನಂತ ಸಾವಿರಾರು ಮಕ್ಕಳ ಪ್ರಾಣ ಉಳಿಸಿದ್ದೀನಿ ಕಣ, ಪ್ರಾಣ ಉಳಿಸಿದ್ದೀನಿ. ಇಡೀ ದೇಶದ ಮಕ್ಕಳೆಲ್ಲ ನನ್ನ ಮಕ್ಕಳು ಅಂತ ತಿಳ್ಕೊಂಡು ಗಡಿ ಕಾದಿದ್ದೀನಿ. ನಿನ್ನ ಜೋಪಾನ ಮಾಡಲಿ ಅಂತ ಈ ನನ್ನ ಪ್ರಾಣದಾತ ಸುಮತಿರ ನಿನ್ನ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ, ನಿನ್ನ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ. ಸುಮತಿ, ನನ್ನ ಮಗ ಹಾಗೆ ಬೆಳಿತಾನೆ, ನನ್ನ ಮಗ ಹೀಗೆ ಬೆಳಿತಾನೆ, ನನ್ನ ಮಗ ದೊಡ್ಡ ಇಂಜಿನಿಯರ್ ಆಗಿ ನಮ್ಮ ಊರಿಗೆ, ನಮ್ಮ ತಾಲೂಕಿಗೆ, ಅಷ್ಟೇಕೆ ನಮ್ಮ ಜಿಲ್ಲೆಗೆ, ನಮ್ಮ ದೇಶಕ್ಕೆ ಕೀರ್ತಿ ತರು ಮಗನಾಗ್ತಾನಂತ ಹೇಳ್ತಾ ಇದ್ದೀಯಲ್ಲ, ಇದೇನೆ ನಿನ್ನ ಮಗನ ಸಾಧನೆ? ದೇಶದ ತುಂಬಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟು ಮಗನಾಗ್ಲಿಲ್ಲ ಕಣೆ ನಿನ್ನ ಮಗ. ಎತ್ತಪ್ಪನ ಮನೆ ಸೊಡೆಯುವ ಮಣಿಮೂರ್ಖ ಮಗನಾದ, ಮಣಿಮೂರ್ಖ ಮಗನಾದ.
ಮಕ್ಕಳನ್ನು ಹುಡಿಸಿದ ಮಾತ್ರಕ್ಕೆ ಅವಂಗು ತಂದೆ ಅನ್ನಲ್ಲಪ್ಪ, ತಂದೆ ಅನ್ನಲ್ಲ. ತಂದೆಯಾಗಿ ಮಕ್ಕಳ ಭವಿಷ್ಯದ ಬಗ್ಗೆ ವಿಚಾರ ಮಾಡ್ಬೇಕಲ್ವಾ? ಮಕ್ಕಳಿಗಾಗಿ ಕಾರು, ಬಂಗ್ಲೆ, ಆಸ್ತಿ, ಅಂತಸ್ತು ಮಾಡ್ಬೇಕಪ್ಪ, ಮಾಡ್ಬೇಕು. ಏನ್ ಮಾಡಿದ್ಯಾ ನನಗಂತ? ನೀನ್ ಏನ್ ಮಾಡಿದ್ಯಾ ಹೇಳು? ಮೂವತ್ತೆರಡು ವರ್ಷ ಗಡಿ ಕಾದು ತಂದ ಹಣ ಎಷ್ಟು ಗೊತ್ತಾ? ಕೇವಲ ಐವತ್ತೊಂದು ಲಕ್ಷ. ಬೀದಿಲಿದ್ದು ಭಿಕ್ಷೆ ಬೇಡ್ದಾರಲ್ಲ ಭಿಕ್ಷುಕರು, ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಲಕ್ಷ ಲಕ್ಷ ದುಡ್ಡು ಮಾಡಿ ಮಕ್ಕಳ ಹೆಸರಲ್ಲೇ ಬಿಟ್ಟಿರ್ತಾರೆ. ನಿನಗಿಂತ ಭಿಕ್ಷೆ ಬೇಡೋರು ನನ್ನ ಪಾಲಿಗೆ ಮೇಲೂ, ಎಸ್ ಅವರೇ ಮೇಲೂ.
ಬಲೆ ಮಗನೇ, ಬಲೆ, ಮೆಚ್ಚಿದೆ ಕಣೋ ನಿನ್ನ ಮಾತನ್ನ. ನನ್ನ ಪ್ರಾಣವನ್ನು ಪಣಕ್ಕಿಟ್ಟು ಶತ್ರುಗಳ ಜೊತೆ ಹೋರಾಡಿ ನಿನ್ನ ಬದುಕಿನ ಸಲುವಾಗಿ ಉಳಿಸಿ ತಂದು ಕೊಟ್ಟ ಐವತ್ತೊಂದು ಲಕ್ಷ ಲೆಕ್ಕಕ್ಕೆ ಇಲ್ಲವಲ್ಲ. ಏಯ್ ಪಟ್ಟಿ ಮಗನೇ, ಐವತ್ತೊಂದು ಲಕ್ಷಕ್ಕೆ ಮೊದಲು ಸೊನ್ನೆ ಎಷ್ಟು ಬರ್ತಾವಂತ ಗೊತ್ತೇನು ಮಗನೇ ನಿನಗೆ? ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಡ್ತೀನಿ, ನಿನ್ನ ಸ್ವಂತ ಪರಿಶ್ರಮದ ಮೇಲೆ ಒಂದು ಸಾವಿರ ರೂಪಾಯಿ ದುಡಿದುಕೊಂಡ ಬಾರ ಮಗನೇ. ಆವಾಗ ದುಡ್ಡಿನ ಬೆಲೆ ಏನು ಅಂತ ಗೊತ್ತಾಗ್ತಾ ಇದೆ ನಿನಗೆ. ಏನಂದೆ ನೀನು? ಬೀದಿಯಲ್ಲಿ ಭಿಕ್ಷೆ ಬೇಡೋರು ಮಕ್ಕಳಿಗೆ ಲಕ್ಷ ಲಕ್ಷ ಗಳಿಸಿಟ್ಟಿರ್ತಾರೆ ಅಂತ ಹೇಳ್ತಾ ಇದೆಯಲ್ಲ. ನಿಜ ಗಣಪ, ನಿಜ. ನಿಮ್ಮಪ್ಪ ದುಡ್ಡು ಗಳಿಸುವ ಅಡ್ಡದಾರಿ ಹಿಡಿಲಿಲ್ಲ. ಯಾಕಂದ್ರೆ ನಾನೊಬ್ಬ ದೇಶ ಕಣ್ಣು ಹಾಕೋ ಬಡ ರೈತನ ಮಗ. ನಾನು ಚಿಕ್ಕವನಿದ್ದಾಗ ಮನೆಯಲ್ಲಿ ಒಂದು ಗ್ಲಾಸ್ ಗಂಜಿ ಕುಡಿಲಕ್ಕೂ ಗತಿ ಇರ್ಲಿಲ್ಲ ಕಣ, ಗತಿ ಇರ್ಲಿಲ್ಲ. ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿಗಳು, ಅವರ ಆಸ್ಪತ್ರೆ ಬಿಲ್ ಕಟ್ಟಬೇಕು, ನಮ್ಮ ಮೂರು ಮಂದಿ ತುತ್ತಿನ ಚೀಲ ತುಂಬಬೇಕು. ಅದಕ್ಕೋಸ್ಕರ ಹಗಲು ರಾತ್ರಿ ಏನದೆ ದುಡಿದಿದ್ದೀನಿ. ಅದ್ರ ಜೊತೆಗೆ ಆರ್ಮಿ ಸೇರ್ಬೇಕೆಂಬ ಕನಸು ಕಟ್ಕೊಂಡೆ. ಫಸ್ಟ್ ಕ್ಲಾಸ್ ಅಲ್ಲಿ ಆರ್ಮಿ ಸೆಲೆಕ್ಟ್ ಆದೆ. ನನ್ನ ಕನಸುಗಳೆಲ್ಲ ಸಾಕಾರಗೊಳಿಸ್ಕೊಂಡೆ. ಸಂತೋಷ ನಗೆಯನ್ನು ಬೀರಿದೆ. ನಾನು ಪಟ್ಟ ಕಷ್ಟ ನನ್ನ ಮಗ ಯಾವತ್ತೂ ಪಡಬಾರ್ದೆಂದು ಇಷ್ಟಪಟ್ಟೆ. ನಿನಗೆ ತಿಂಗಳ ತಿಂಗಳ ಹಣ ಕಳಿಸಿಕೊಟ್ಟೆ, ನಿನಗೆ ಇಂಜಿನಿಯರಿಂಗ್ ಓದಿಸಿದೆ. ಅದಕ್ಕಾಗಿ ನಾನು ಈ ಸಂಸ್ಕಾರದಲ್ಲಿದ್ದೀನಿ, ನೀ ಈ ಸಂಸ್ಕಾರದಲ್ಲಿದ್ದೀಯ. ನಿನಗೇನು ಹೇಳಿದ್ರು ಕೂಡ ದುಡ್ಡಿನ ದಾಹ, ಈ ಹೆಣ್ಣಿನ ಮೋಹದ ಅಮಲು ನಿನ್ನ ತಲೆಯಲ್ಲಿ ತುಂಬಿಕೊಂಡು ಬಿಟ್ಟಿದೆ. ನಾನು ಏನ್ ಹೇಳಿದ್ರು ನಿನ್ನ ತಲೆಗೆ ಹೋಗುದಿಲ್ಲ. ಏಯ್, ದುಡ್ಡು ದುಡ್ಡು ಅಂತ ಸಾಯ್ತಾ ಇದೆಯಲ್ಲ. ಕೊನೆಗಾಲದಲ್ಲಿ ಆಸರೆಯಾಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತಕ್ಕೊಂಡು ಬಂದು ಈ ನಿನ್ನ ಹೆಂಡತಿ ಕೈಯಲ್ಲಿ ಕೊಟ್ಟಿದ್ದೀನಿ. ಅದನ್ನ ತಗೊಂಡು ಎಲ್ಲಾದ್ರೂ ಹಾಳಾಗಿ ಹೋಗು. ಇನ್ನು ಮೇಲೆ ನಿನ್ನ ಸವಾಸ ನನಗೆ ಬೇಡ, ನನ್ನ ಸವಾಸ ನಿನಗೆ ಬೇಡ.
ಏನಂದ್ರಿ ಮಾವ? ನೀವು ನನ್ನ ಕೈಲಿ ಹಣ ಕೊಟ್ರ? ಯಾವಾಗ ಕೊಟ್ರಿ? ಎಲ್ ಕೊಟ್ರಿ? ಎಷ್ಟೊತ್ತಿ ಕೊಟ್ರಿ? ಯಾಕೋ ಮಾವ ಸುಳ್ಳು ಹೇಳ್ತಾ ಇದ್ದೀರಾ? ನಿಮ್ಮ ಹಣಕ್ಕೂ ಕೊಟ್ಟಿಲ್ಲ ರೀ.
ಯಾಕಮ್ಮ ಈಗ ಒಂದು ಹತ್ತು ನಿಮಿಷಗಳ ಹಿಂದ್ಗಡೆ ದುಡ್ಡಿನ ಚೀಲ ತಂದಿನ ಕೈಯಲ್ಲಿ ಕೊಡ್ಲಿಲ್ಲ ನಾನು? ಅದನ್ನು ತನ್ನ ಗಂಡನ ಕೈಯಲ್ಲಿ ಕುಡಿದು ಬಿಟ್ಟು ಬಂಡು ಮಾತಾಡ್ತಾ ನಿಂತಿದೀಯ.
ಎಂತ ಹೊಲಸು ಜನರೇ ನೀವು! ನೀವು ಮಾಡಿ ತಪ್ಪನ್ನು ಮುಚ್ಕೊಳ್ಳಕ್ಕೆ ನನ್ನ ಮೇಲೆ ದುಡ್ಡಿನ ಪದ ಹೊರಿಸ್ತಾ ಇದ್ದೀರಾ ರೀ? ನಿಮ್ಮ ತಂದೆಯವರು ಬಂದ್ರು, ನನಗೆ ಬಾರಿಕೆಗಿದೆ ನೀರ್ ಕೊಡಂತಂದ್ರು. ನಾ ನೀರ್ ನನ್ನ ಕೈ ಸರ್ಸಕ್ಕೆ ಇಳಿದ್ರು. ಬೇಡ ಮಾಮ, ನಾನ್ ನಿಮ್ಮ ಮಗನ ಹೆಂಡತಿ, ನಿಮ್ ಮಗಳ ಸಮರದ ಕಾಲೆಂದು ಬೇಡ್ಕೊಂಡರಿ. ಎಂದು ನನ್ನ ಮಾತಿನ ಮೇಲೆ ನಿಮಗ ನಂಬಿಕೆ ಬರ್ದೆ ಹೋದ್ರೆ ನಾನೇ ನನ್ನ ಕೈಯಾರೆ ನೀರಿನ ಬಾಟ್ಲು ತಂದು ಕೊಟ್ಟಿದ್ರು. ಇಲ್ಲೇ ಬಿದ್ದಿದೆ ನೋಡ್ರಿ.
ಬಲೆ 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 ಹೆಣ್ಣೆ, ಈಗ ಎಷ್ಟು ಮನೆಗಳು ಹಾಳು ಮಾಡಿದೀಯಾ? ಈಗ ಎಷ್ಟು ಮನೆಗಳು ಬೆಂಕಿ ಹಚ್ಚಿ ಈ ಮನೆ ಕಾಲಿಟ್ಟಿದೀಯಾ? ನಿನ್ನ ಜೀವಂತವಾಗಿ ಬಿಟ್ರೆ ಈ ಮನೆ ಗುಡಿಸಿಕೊಂಡಾತ್ರ ಮಾಡ್ತೀಯಾ? ನಿನ್ನ ಮಾತ್ರ ಜೀವಂತವಾಗಿ ಬಿಡುದಿಲ್ಲ, ನಿನ್ನ ಮಾತ್ರ ಜೀವಂತವಾಗಿ ಬಿಡುದಿಲ್ಲ.
ಏನ್ ಮಾಡ್ತಾ ಇದೀಯ? ಏನಾದ್ರೂ ಕಬರು ನಿನಗಿದೇನೋ? ನನ್ನ ಕಣ್ಣೆದುರಿಗೆ ನನ್ನ ಹೆಂಡತಿನ ಹೊರಲಿಕ್ಕೆ ಬರ್ತಾ ಇದ್ದಲ್ಲ, ಎಷ್ಟು ಧೈರ್ಯ ನಿನಗೆ, ಎಷ್ಟು ಧೈರ್ಯ! ಮಗನ ಹೆಂಡತಿ ಅಂದ್ರೆ ಮಗನ ಸಮ ಕಾಣೋದು ಬಿಟ್ಟು ಮಗನ ಮೇಲೆ ಕಾಮದ ಕಣ್ಣು ಹಾಕ್ತಾ ಇದೆಯಲ್ಲ, ಇಂಥವನ ಜೀವ ಸಹಿತ ಬಿಡಬಾರ್ದು.
ನೀವೇನಾದ್ರೂ ಇವ್ರ ಮೇಲೆ ಕೈ ಮಾಡಿದ್ರೆ ನಿಮಗೆ ನನ್ನ ನಾಡಿ ಆಗಿದೆ. ನಿಮ್ಮ ಕೈ ಮುಗಿತೀನಿ, ದಯವಿಟ್ಟು ಸುಮ್ಮನಿದ್ದು ಬಿಡಿ, ದಯವಿಟ್ಟು ಸುಮ್ಮನಿದ್ದು ಬಿಡಿ.
ನೀನು ಎಂಥವನಂತ ಈ ಕಣ್ಗಳಿಂದನೇ ನೋಡಿದೆ. ಇಂಥವನನ್ನ ಈ ಮನೆಯಲ್ಲಿ ನಾನ್ ಬೇರೆ ಇಟ್ಕೋಬೇಕಾ? ಆಯ್, ನಿನ್ನಿಂದ ನೀನಾಗಿ ಮನೆ ಬಿಟ್ಟು ಹೋಗ್ತೀಯೋ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿ ಪೊಲೀಸರು ಕರ್ಸ್ಲು? ಕರ್ಸ್ತೀನಿ ಪೊಲೀಸರನ್ನ.
ಏಯ್! ಕರಿಯಲೋ ಬಡ್ಡಿ ಮಗನೇ, ಪೊಲೀಸರು ಕರಿತಾರ ಪೊಲೀಸರನ್ನ. I am military man. ಕಾಯ್ದೆ ಕಾನೂನು ನಿನಗಿಂತ ಚೆನ್ನಾಗಿ ನನಗೆ ಗೊತ್ತು. ಇದು ಎಲ್ಲ ನನ್ನ ಸ್ವಯಾರ್ಜಿತ ಆಸ್ತಿ. ನಾನು ಮನಸ್ಸು ಮಾಡಿದ್ರೆ ಈ ಮನೆಯಿಂದ ಒದ್ದಾಚೆ ಹಾಕಬಲ್ಲೆ. ಆದ್ರೆ ಈ ಹೀನ ಮನಸ್ಥಿತಿಗಳ ಮಧ್ಯೆ ಒಂದು ಕ್ಷಣ ಇರಲು ಮನಸ್ಸಿಲ್ಲ ನನಗೆ. ಸುಮ್ತಿ, ಎಲ್ಲಾದ್ರೂ ಹೋಗಿ ಪುಟ್ಟ ಗುಡಿಸಲು ಕಟ್ಕೊಂಡು ಜೀವನ ಸಾಗಿಸೋಣ. ಇಂಥ ವಂಚಕರ ಮಧ್ಯೆ ನಾವಿರೋದು ಒಳ್ಳೇದಲ್ಲ. ನನ್ನ ಜೊತೆ ಹೊರಟು ಬಂದ್ಬಿಡು, ನನ್ನ ಜೊತೆ ಹೊರಟು ಬಂದ್ಬಿಡು.
ಅಲ್ವೋ, ನಿಮ್ಮಪ್ಪ ತಪ್ಪು ಮಾಡಿದ್ದಾರೆ ಅಂದ್ರೆ ನೀ ನಂಬ್ತಿದೀಯ ಇಲ್ವೋ? ಇವ್ರಂತವ್ರಲ್ಲ, ಇವ್ರಿ ತಪ್ಪು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಅವನ್ ಚಿಕ್ಕವನು, ನಾನು ಅವನಿಗೆ ಬೈದು ಬುದ್ಧಿ ಹೇಳ್ತೀನಿ. ನೀವು ಮಾತ್ರ ಮನೆ ಬಿಟ್ಟು ಹೋಗ್ಬೇಡ್ರಿ, ಹೋಗ್ಬೇಡಿ. ನಿಮ್ಮಪ್ಪನ ಮನೆ ಬಿಟ್ಟು ಹೋಗ್ಬೇಡ ಅಂತ ಹೇಳು.
ಅಂದ್ರೆ ಏನೋ ನಿನ್ ಮಾತಿನ ಅರ್ಥ ಅದು ಏನರ್ಥ? ನಿನ್ ಗಂಡ ತಪ್ಪು ಮಾಡಿಲ್ಲ, ನನ್ನ ಹೆಂಡತಿನ ತಪ್ಪು ಮಾಡಿದ್ದ ನೀನ್ ಹೇಳ್ತಾ ಇದೆಯೇನೋ? ಆ ನಿನ್ ಗಂಡ ಮಾಡಿರುವ ಕೆಲ್ಸಕ್ಕ ಕರೆದು ಹೂವಿನ ಹಾರ ಹಾಕಿ ಸನ್ಮಾನ ಬೇರೆ ಮಾಡ್ಬೇಕಾಗಿತ್ತೇನವ? ಸನ್ಮಾನ ಮಾಡ್ಬೇಕಾಗಿತ್ತ? ನಾವು ಒಳಗಡೆ ಹೋಗಿ ಬರುವಷ್ಟಲ್ಲೇ ಆ ನಿನ್ ಗಂಡ ಮನೆ ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ ಕತೆ ಬೇರೆ.
ಸುಮ್ತಿ, ಆಯ್ತ ಮಂಗಳಾರತಿ ಬೇಡ ಕಣೆ, ನನ್ನ ಜೊತೆ ಹೊರಟು ಬಂದ್ಬಿಡು.
ಇಲ್ಲ ರೀ, ನಾನ್ ಬರೋದಿಲ್ಲ. ಕಾಯ ವಾಚ ಮನಸ ನಿಮ್ ಜೊತೆ ಸಪ್ತಪದಿ ತುಳಿದು ಸಂಸಾರ ಮಾಡ್ದೋಳ್ರಿ ನಾನು. ಆದ್ರೆ ಇವತ್ತು ಯಾಕೋ ಏನೋ ನನ್ನ ಮಗನನ್ನು ಬಿಟ್ಟು ಬರೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ ರೀ. ನಾನ್ ಬರೋದಿಲ್ಲ ರೀ, ಬರೋದಿಲ್ಲ.
ಅಂದ್ರೆ ಗಂಡನ ಪ್ರಾಣ ಮಾನ ಮರ್ಯಾದೆ ಮಣ್ಣ ಪಾಲಾಗಿ ಹೋದ್ರೂ ಚಿಂತಿಲ್ಲ, ಮಗನ ಬಿಟ್ಟು ಬರುವುದಿಲ್ಲ ಅಂತ ಹೇಳ್ತಾ ಇದೀಯ. ನಿನ್ನ ಹೆತ್ತ ಕರುಳಿನ ಸಂಕಟ ಮಗನ ಮೇಲೆ ವ್ಯಾಮೋಹ ನನಗೆ ಅರ್ಥ ಆಗ್ತಾ ಇದೆ ಕಣೆ. ನೀನು ತಿಳ್ಕೊಂಡಷ್ಟು ನಿನ್ನ ಮಗ ಸೊಸೆ ಒಳ್ಳೆಯವರಲ್ಲ. ಇವತ್ತು ನನ್ನ ಮೇಲೆ ಆಪಾದನೆ ಮಾಡಿ ಮನೆಯಿಂದ ಹೊರಗಟ್ಟಿದವರು ಇಂದಿಲ್ಲ ನಾನು ಇನ್ನೂ ಹೊರಗೆ ಹಾಕಬಹುದು. ಇವತ್ತು ನನ್ನ ಜೊತೆ ಹೊರಟು ಬಂದ್ಬಿಡು.
ದಯವಿಟ್ಟು ಇದೊಂದು ಮಾತು ಬಿಟ್ಟು ಕೇಳಿ, ನನ್ನನ್ನೆಲ್ಗೂ ಕರಿಬೇಡಿ, ನಾನ್ ಬರೋದಿಲ್ಲ.
ಅದಕ್ಕೆ ಬಲ್ಲವರು ಹೇಳಿರಬೇಕು, ಅಂತಃಕರಣಕ್ಕೆ ನಾಚಿಕಿಲ್ಲ, ಅಂಗಾಲಿ ಹೇಸಿಗಿಲ್ಲ ಅಂತ. ನಿನ್ನ ಮಗನೇ ಬೇಕೆಂದು ಬಯಸಿ ಇಲ್ಲೇ ಇರ್ತಿ ಇರು, ಅದು ನಿನ್ನ ಪ್ರಾರಬ್ಧ, ನಾನೇನ್ ಮಾಡ್ಲಿ. ಆದ್ರೆ ಒಂದು ಮಾತಂದ್ರೂ ಸತ್ಯ, ಈ ಮನೆಯಲ್ಲಿ ಎಂದು ನಿನ್ನ ಘನತೆ ಗೌರವಕ್ಕೆ ಕುಂದು ಬರ್ತದನೋ ಅಂದು ಈ ಮೇಜರ್ ಸೂರ್ಯನ ಹೃದಯದ ಬಾಗಿಲು ಸದಾ ತೆರೆದಿರುತ್ತೆ.
ನಿಮ್ ಕೈ.